Hi ಎಲ್ರಿಗೂ ನಮಸ್ಕಾರ ರೀ. Welcome back to Singer Pooja Vlogs. ಇವತ್ತಿಂದ ಈ Vlog ಏನಂತ ಹೇಳಿ ನೀವು ಆಲ್ರೆಡಿ ಥಂಬ್ನೇಲ್ ನೋಡಿರ್ತೀರಿ. ಇವತ್ತು ನಮ್ಮ ಮನ್ಯಾಗ ಗಣಪತಿ ವಿಸರ್ಜನಾದ ಈ Vlog ಮಾಡ್ಲಿಕತ್ತೇನಿ. ಆ್ಯಂಡ್ ಕಂಟಿನ್ಯೂ ಟ್ರಾವೆಲ್ ಬೇರೆ ಮಾಡತ್ತೀನಿ, ಹೀಗಾಗಿ ವಿಡಿಯೋಸ್ ಬೈಟ್ ತೊಗೊಂಡಿರ್ತೀನಿ, ಬಟ್ ಎಡಿಟ್ ಮಾಡೋಕೆ ನಂಗೆ ಆಗತ್ತಿಲ್ಲ. ಅಂದರೆ ಎಡಿಟ್ ಮಾಡಿದ್ರೂ ವಾಯ್ಸ್ ಓವರ್ ಕೊಡಬೇಕಲ್ಲ, ಕೆಲವೊಂದು ಕಡೆ ವಾಯ್ಸ್ ಆಲ್ರೆಡಿ ಇರ್ತೈತಿ, ಸೊ ಇದಾಗಂಗಿಲ್ಲ ಅಂತ ಹೇಳಿ ಎಡಿಟ್ ಮಾಡೋದು ಲೇಟ್ ಆತು. ಈ ಸಲ ಗಣಪತಿ ಹಬ್ಬದ ದಿನ ನಾನು ಇದ್ದೆ ರೀ. ಇದ್ರೂ ಹೆಂಗಾತಂದ್ರೆ ಬೆಳಗ್ಗೆನೂ ಪ್ರೋಗ್ರಾಮ್ ಇತ್ತು. ಸೊ ಗಣಪತಿ ಕೂರಿಸಿ ಎಲ್ಲ ಪೂಜೆ ಎಲ್ಲ ಆದ್ಮೇಲೆ ನಾ ಮತ್ತೆ ಪ್ರೋಗ್ರಾಮ ಹೋಗೇನಿ ಡೈರೆಕ್ಟ್. ಮತ್ತು ಸಂಜೆಗೂ ಪ್ರೋಗ್ರಾಮ್ ಇದ್ದಿದ್ದಕ್ಕೆ ನಂಗೆ ಪೂರಾ ದಿನ ಹಬ್ಬ ಅಂತ ಹೇಳಿ ಫೀಲ್ ಆಗಲಿಲ್ಲ. ಬಟ್ ಈ ಸಲ ಗಣಪತಿ ಹಬ್ಬದ ದಿನಾನ ಆ ಗಣಪತಿನ ಎರಡು ಪ್ರೋಗ್ರಾಮ್ ಮಾಡಲಿ ಅಂತ ಹೇಳಿ ಆಶೀರ್ವಾದ ಮಾಡಿದ್ದೆ. ಸೊ ಅದಕ್ಕೆ ಖುಷಿ ಆಗ್ತೀನಿ. ಬಟ್ ಏನೋ ಆದರೂ ಹಬ್ಬ ಬಂದಾಗ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅದು ಇದನ್ನ ಬೇರೆ ಇರ್ತೈತಿ, ಅದು ಫೀಲ ಬೇರೆ, ಅದು ಎಕ್ಸ್ಪ್ರೆಸ್ ಮಾಡೋಕೆ ಆಗಂಗಿಲ್ಲ. ಪುಣ್ಯಕ್ಕೆ ಇವತ್ತು ಗಣಪತಿ ಕಳಿಸೋ ದಿನ ನನಗೆ ಪ್ರೋಗ್ರಾಮ್ ಇರಲಿಲ್ಲ. ಆದರೂ ನಿನ್ನೆ ಅಂದ್ರೆ ತಿಪ್ಟೂರ್ದು ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ 9 ಗಂಟೆಗೆ ಬಿಟ್ವಿ. ಪುಣ್ಯಕ್ಕೆ ಕಾರ್ನಾಗ ಬಂದೆ ಅಂತ ಹೇಳ್ರಿ, ಸಂಜೆ 6 ಗಂಟೆ ಅನ್ನೋಕೆ ನಮ್ಮ ಮನೆಗೆ ರೀಚ್ ಆದೆ. ನಮ್ಮ ಅಮ್ಮ ಬಂದ ಕೂಡಲೇನ ಚಪಾತಿ ಮಾಡ ಯವ್ವ ಅಂತ ಹೇಳಿ ಎಲ್ಲ ಪಾಪ ಅಡ್ಗೆ ಎಲ್ಲ ಮಾಡಿ ಮುಗಿಸಿಟ್ಟಿದ್ರು ಅವ್ರು. ಚಪಾತಿ ಒಂದು ನಾನು ಬಂದು ಮಾಡ್ಲಿಕತ್ತೀನಿ, ಅಲ್ಲೇ ನಿದ್ದೆ ಜೋರು ಜಗ್ಗಾತೈತ್ರಿ ನಂಗೆ, ಚಪಾತಿ ಮಾಡ್ಕೋತೇನೆ. ಆದ್ರೆ ಭಾಳ ಜನ ಅಂತಿರ್ತಾರೆ ನಂಗೆ ಅಡ್ಗೆ ಬರಂಗಿಲ್ಲ ಅಂತ ಹೇಳಿ, ಬಟ್ ನಂಗೆ ಅಡ್ಗೆ ಬರ್ತೈತಿ, ಆದ್ರೆ ನಾ ತೋರ್ಸಂಗಿಲ್ಲ ಹಂಗೆ ಅಡ್ಗೆ ಬರ್ತೈತಿ ಅಂತ ಹೇಳಿ. ಆ್ಯಂಡ್ ಈ ಸಲ ನಂಗೆ ಯಾಕೆ ಬೇಜಾರಾಗತ್ತಿತ್ತು ಅಂತಂದ್ರೆ, ಪ್ರತಿ ಸಲನೂ ಗಣಪತಿ ಹಬ್ಬದ ದಿನ ನಾ ಇರತ್ತೇನೆ. ಆ್ಯಂಡ್ ಇನ್ನೊಂದು ಏನಂದ್ರೆ, ಈ ಮಂಟಪ ಎಲ್ಲ ಕಟ್ಟುವಾಗ ಪಪ್ಪಾಗ ನಾನು ಹೆಲ್ಪ್ ಮಾಡ್ತಿರ್ತೀನಿ. ಅದು ಒಂಥರ ಚಂದ, ಮನ್ಯಾಗ ಮಂಟಪ ಎಲ್ಲ ಹಾಕೋದು, ಅವ್ರಿಗೆಲ್ಲ ಹೆಲ್ಪ್ ಮಾಡೋದಾತ, ಡೆಕೋರೇಷನ್ ಮಾಡೋದಂದ್ರೆ ನಂಗೆ ಭಾಳ ಇಷ್ಟ. ಸೊ ಅವ್ರಿಗೆ ಹೆಲ್ಪ್ ಮಾಡ್ತಿರ್ತೀನಲ್ಲ, ಸೊ ಅದನ್ನು ಮಿಸ್ ಮಾಡ್ಕೊಂಡೆ ನಾನು.
ಬಂದ ವಿಘ್ನ ಕಳೆಯೋ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ, ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ, ಸಂದರನದಲ್ಲಿ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಶುಭಮಂಗಳಂ. ಶುಂಭನು ತಾನು ಕಿರಿಯನಿ ಶುಂಭನು ಸುರರ ಬಾಧಿಸಲು ಮೊರೆಯಿಟ್ಟಿಯೇ. ದೈತರ ಶಿರವ ಹರಿದು ಹರುಷವ ತಾಳ್ದ ಗುರು ಚಿದಾನಂದ ಭಾರತಿ ದೇವಿಗೆ ಜಯ ಮಂಗಳಂ ನಿತ್ಯ ಶುಭಮಂಗಳಂ. ಜಯ ಜಯತು ಜಗಜ್ಜನನಿ ಬಗಳಾಂಬಗೆ ಜಯ ಮಂಗಳಂ ನಿತ್ಯ ಶುಭಮಂಗಳಂ.
ಈಗ ಪೂಜೆ ಎಲ್ಲ ಮುಗಿಸಿ ಮಂಗಳಾರತಿ ಎಲ್ಲ ಮಾಡಿ ದೇವರಿಗೆಲ್ಲ ಎಡೆ ಹಿಡಿದ್ರಿ. ಊಟ ಮಾಡಿ ಆದಮೇಲೆ ನಾವು ಪ್ರತಿ ವರ್ಷ ಗಣಪತಿ ಕಳಿಸ್ ಬರ್ತೀವಿ. ಯಾಕಂದ್ರೆ ಗಣಪತಿ ಮನೆ ಮಗ ಇದ್ದಂಗೆ. ಸೊ ಅವ್ರನ್ನ ಕಳಿಸಿ ಬಂದಾದಮೇಲೆ ನಾವು ಊಟ ಮಾಡಬಾರ್ದು ಅಂತ ಹೇಳಿ ನಮ್ಮ ಅಮ್ಮ ಹೇಳ್ತಿರ್ತಾರೆ. ಸೊ ನಾವು ಮೊದಲಿಂದ ನಾ ಸಣ್ಣಾಕಿದ್ದಾಗಿಂದ ನೋಡ್ಕೊಂಡು ಬಂದಿದ್ದು ಹಾಗೆ. ಸೊ ನಾವೆಲ್ಲ ದೇವ್ರದ್ದು ಎಡೆ ಎಲ್ಲ ಆದಮೇಲೆ ಆಮೇಲೆ ನಾವೆಲ್ಲ ಊಟ ಮಾಡಿ ಗಣಪತಿ ಹೋಗಿ ಕಳಿಸ್ ಬರ್ತೀವಿ. ಇನ್ನೊಂದು ಏನು ಬೇಜಾರಂದ್ರೆ ಗಣಪತಿ ಬರೋ ದಿನ ಎಷ್ಟು ಖುಷಿಯಾಗಿರ್ತೀವಲ್ಲ, ಸೊ ಗಣಪತಿ ಹೋಗೋ ದಿನ ಅಷ್ಟೇ ಬೇಜಾರಾಗಿರ್ತೈತಿ. ನಾ ಸಣ್ಣಾಕಿದ್ದಾಗ ನಮ್ಮಮ್ಮ ಕೇಳ್ತಿದ್ದೆ, ಅಂದ್ರೆ 5 ದಿನ ಕಂಟಿನ್ಯೂ ಅದು ಕನೆಕ್ಷನ ಬೇರೆ ಇರ್ತೈತಿ. ಸೊ ನಾವು ಸಣ್ಣವರಿದ್ದಾಗ I mean ಏನೂ ತಿಳಿತಿರಂಗಿಲ್ಲ ನಮ್ಗೆ. ಬಟ್ ಅವಾಗ ನಮ್ಮಮ್ಮ ಕ್ವಶನ್ ಮಾಡ್ತಿದ್ದೆ ನಾ, ಯಾಕಮ್ಮ ಕಳಿಸ್ತೀರಿ ಕಳಿಸ್ಬ್ಯಾಡ್ರಿ ಅಂಥೇಳಿ ಎಷ್ಟೊಂದು ಸಲ ಅತ್ತಿದ್ದು ಐತಿ ನಾನು. ಆದ್ರೆ ನಮ್ಮಮ್ಮ ಏನಂತಿದ್ರಂದ್ರೆ ಅವಾಗ, ಮತ್ತು ನೀ ಹೆಂಗೀಗ ನನ್ನ ಜೊತೆ ಇರ್ತೀಯಲ್ಲ, ಸೊ ಹಂಗೆ ಅವನಿಗೂ ಅವ್ನ ತಾಯಿ ಜೊತೆ ಇರೋದಿರ್ತೈತಿ, ಸೊ ಅವನು ಹೋಗಬೇಕಲ್ಲ, ಎಷ್ಟು ದಿನ ಇರ್ಲಿಕ್ಕಾಗ್ತದೆ, ಸೊ ಅವನಿಗೂ ಅವ್ರ ಅವ್ವ ನೆನಪಾಗ್ತಾಳೆ, ಹೋಗ್ಬೇಕು, ನೀ ಹಂಗೆ ಮಾಡಬೇಡ, ನೀ ನಿಮ್ಮ ಅವ್ವನ ಬಿಟ್ಟಿರ್ತೀಯನ ಅಂತ ಹೇಳಿ ನಮ್ಮಮ್ಮ ಹಂಗೆ ಹಿಂಗೆ ಮಾಡಿ ಅಳಬಾರ್ದು ಹಾಗೆಲ್ಲ, ಮತ್ತು ಮುಂದಿನ ವರ್ಷ ಗಣಪತಿ ಬರ್ತಾನ ಹಾಗೆಲ್ಲ ಅಳಬಾರ್ದು ಅಂತ ಹೇಳಿ ನಮ್ಮಮ್ಮ ರಮಿಸ್ತಿದ್ದರು ನಂಗೆ, ಇನ್ನೂ ನೆನಪೈತಿ ನಂಗೆ. ಆ್ಯಂಡ್ ಅದು ಒಂಥರ ಏನೋ ಬೇಜಾರು, ನಾವು ಎಷ್ಟೋ ಸಣ್ಣವರಾಗಲಿ ದೊಡ್ಡವರಾಗಲಿ ಅದೊಂಥರ ಹೋಗಬೇಕಾದ್ರೆ ಬೇಜಾರು ಅನ್ನಿಸ್ತೈತಿ. ಆ್ಯಂಡ್ ಸಣ್ಣವರಿದ್ದಾಗ ಚಂದ ರೀ, ಒಂಥರ ಹಬ್ಬ ಅಂದ ತಕ್ಷಣ ಹೊಸ ಡ್ರೆಸ್ ತೊಗೊಳ್ಳೋದು, ಅಟ್ಲೀಸ್ಟ್ ಏನೂ ಕೆಲಸ ಬರಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಅಮ್ಮಗೆ ಎಷ್ಟು ಹೆಲ್ಪ್ ಆಗ್ತೈತಿ ಅಷ್ಟೆಲ್ಲ ಹೆಲ್ಪ್ ಮಾಡೋದು. ಆ್ಯಂಡ್ ಅವಾಗಂತೂ 5 ದಿನಾನೂ ಕಂಟಿನ್ಯೂ ಬಂದ ಕೂಡಲೇ ಸ್ಕೂಲಿಂದ ಬಂದ ಕೂಡಲೇ ಹೋಮ್ವರ್ಕ್ ಎಲ್ಲ ಮುಗಿಸೋದು. ಹೋಮ್ವರ್ಕ್ ಮುಗಿದ ತಕ್ಷಣ ಫ್ರೆಂಡ್ಸದ್ದು ಒಂದು ಗ್ಯಾಂಗ್ ಇರ್ತೈತಿ, ಸೊ ಫ್ರೆಂಡ್ಸ್ ಎಲ್ಲ ಸೇರಿ ಎಲ್ಲಾರ ಮನೆಗೂ ಗಣಪತಿಗೆ ಅಕ್ಕಿ ಕಾಳು ಒಗ್ಯಾಕೆ ಬಂದೀವ್ರಿ ಅಂತ ಹೇಳಿ ಹೋಗೋದು. ಅವ್ರ ಮನ್ಯಾಗ ಡೆಕೋರೇಷನ್ ಎಲ್ಲ ಹೆಂಗೆ ಮಾಡಿರ್ತಾರೆ ಅದೆಲ್ಲ ಮಾರನೇ ದಿನ ಸ್ಕೂಲ್ನಾಗ ಡಿಸ್ಕಷನ್ ಆಗೋದು. ಸೊ ಪ್ರತಿ ದಿನವೂ ಬೇರೆ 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 ಮನೆಗೆ ಹೋಗೋದು. ಅದು ಒಂಥರ ಚಂದ ಇತ್ತು ರೀ ಅವಾಗ. ಅದನ್ನೆಲ್ಲ ಇವಾಗ ಮಿಸ್ ಮಾಡ್ಕೊತೀನಿ ನಾ ಭಾಳ.
ನಿದ್ದೆ ಬರಾತಿತ್ತಾ? ಹೌದಾ? ಜೋರ್ಸೆ ಹೇಳ ಹ್ಞೂ ಅಂತ ಹೇಳಿ. ಅದಕ್ಕೆ ಕೈ ಹಿಂಗೆ ತೂಗುಡ್ಸೋತಿದ್ದನ ಕಾಯಿ ಹಿಡ್ಕೊಂಡಾಗ.
ಅಯ್ಯ ಪಪ್ಪ, ಉದ್ದಿನ ಕಡೆ ಕೊಡಂಗ.
ಹರಿ ಹೋಗತ್ತೆ.
ಏ, ನೀವ್ ಹಚ್ತೀರಿ?
ಇದೊಂದು ಸಲ ಹಾಕ್ಬಿಡು, ಪೂಜೆ ಮಾಡಲ್ಲ.
ನೀವ್ ಹಚ್ತೀರಿ? ಇನ್ನೊಂದು ಹಚ್ಚ್ರಿ ಇದಕ್ಕೆ ಇನ್ನೊಂದು.
ತಾಯಿ ಅಂತ
ಗಣೇಶ್ ಗಣೇಶ್ ಮೋರ್ಗಯ.
ಗಣೇಶ್ ಗಣೇಶ್ ಮೋರ್ಗೆ. ಅವ ಈಕಿನ ಚಪ್ಪಲ್ ಅಂತ.
ಇಲ್ಲಿಗೆ ಈ Vlog ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗ್ನ ಸಿಗೋಣಂತ. ಎಲ್ರಿಗೂ ಒಳ್ಳೇದಾಗಲಿ. ಚಲೋ, ಬಾಯ್ ಬಾಯ್.